ಮತ್ತೆ ಮತ್ತೆ ರಿಲೀಸ್ ಆಗ್ತಾನೇ ಇದೆ ಸರ್ ಒಮ್ಮೆ ಮತ್ತೆ ಉತ್ಸಾಹ ಆಗ್ತಿದೆ ಸರ್ ಇದು ಎಲ್ಲ ಪ್ರಾಣಚಿತ್ರದಲ್ಲಿ ಈ ಥರ ಸಿನಿಮಾಗಳು ಮತ್ತೆ ಹೋಗ್ತಿದ್ರೆ ಸಿಂಧ ಸ್ಕ್ರೀನಲ್ಲಿ ಏನೇನು ಒಂದು ದೇವರು ದೇವ್ರ ವಿಗ್ರಹ ಇಲ್ದೇ ಫೋಟೋ ಇಟ್ಕೊಂಡು ದೇವಸ್ಥಾನಕ್ಕೆ ಬರೋ ಫೀಲ್ ಆಗುತ್ತೆ ಬಟ್ ತುಂಬ ಬೇಜಾರಾಗುತ್ತೆ ಮತ್ತು ಇನ್ನೊಂದು ಏನಂದರೆ ಕ್ರೇಜ್ ಅನ್ನೋದು ಅವ್ರ ಹೆಸ್ರು ಅವ್ರ ಜೊತೆನೇ ಬಂದಿರೋ ಅಂಥದ್ದು ಸೊ ನಾವು ಇವಾಗ ಬೇರೆ ಯಾರು ಏನೇ ಮಾಡಿದ್ರೂ ಪ್ರತಿಯೊಬ್ರು ಅವ್ರವ್ರ ಕರ್ತವ್ಯ ಹೆಂಗೆ ಮಾಡ್ತಿದ್ದಾರೋ ನಮ್ಮ ಎಲ್ಲ ದರ್ಶನ್ ಸರ್ ಫ್ಯಾನ್ಸ್ಗಳಲ್ಲಿ ಕೇಳ್ಕೊಳ್ಳೋದೇ ಯಾವುದೇ ಕಾರಣಕ್ಕೂ ಯಾವುದೇ ಮೀಡಿಯಾದಲ್ಲಿ ಏನು ತೋರಿಸಿದ್ರು ಅವ್ರ ಬಗ್ಗೆ ನಾವು ರಿಯಾಕ್ಟ್ ಮಾಡೋದು ಬೇಡ ಅವ್ರ ಕೆಲಸ ಅವ್ರು ಏನು ಮಾಡ್ತಾರೆ ಅವ್ರು ಮಾಡಲಿ ಒಳ್ಳೇದು ಕೆಟ್ಟದ್ದು ಒಂದಲ್ಲ ಒಂದಿನ ಅವ್ರಿಗೆ ಪ್ರತಿಯೊಬ್ಬರಿಗೂ ಅರ್ಥ ಆಗುತ್ತೆ ಇವತ್ತು ನಾವು ಮೀಡಿಯಾದವ್ರ ಬಗ್ಗೆ ಇರಲಿ ಅಥವಾ ನಮ್ಮ ಆಪೋಸಿಟ್ ಕಮೆಂಟ್ ಮಾಡೋರ ಬಗ್ಗೆ ದಯವಿ ದಯವಿಟ್ಟು ಯಾರೇ ಕಮೆಂಟ್ ಮಾಡಿ ನಾವು ಇವಾಗ ನಮ್ಮನ್ನು ಎಷ್ಟು ಅವ್ರು ಕೆಟ್ಟವ್ರು ಅಂದಿರೋ ನಾವು ಒಳ್ಳೆಯವರು ನಮ್ಮಲ್ಲೂ ಒಳ್ಳೆ ಗುಣ ಇದೆ ದಾನ ಧರ್ಮ ಅಂತ ಬಂದಾಗ ದರ್ಶ ದರ್ಶನನ ಏನಾದರೂ ನಮ್ಮ ನಮ್ಮ ದೇವರು ನಮಗೆ ಒಳ್ಳೆ ಕೆಲಸಗಳು ಮಾಡಿ ಅಂತ ಹೇಳಿದ್ದಾರೆ ಹಾಗಾಗಿ ಯಾವುದೇ ಕಾರಣಕ್ಕೂ ನೀವು ದಯವಿಟ್ಟು ಕಮೆಂಟ್ ಮಾಡೋದು ಎಲ್ಲ ಒಂದು ಕಡೆ ಹೋದಾಗ ಗುಂಪಲ್ಲಿ ನಿಂತ್ಕೊಂಡು ಕಿರ್ಚಾಡೋದು ಇದು ಯಾವುದನ್ನು ಮಾಡಬೇಡಿ ಅದು ಅದು ನಿಜವಾಗ್ಲೂ ನಮ್ಗಳ ಕೆಲಸ ಅಲ್ಲ ಇವಾಗ ನಮ್ಮ ಏನೇ ಇದ್ರೂ ನಮ್ಮ ಬೇಡಿಕೆ ಏನೇ ಇದ್ರು ಯಾರೋ ಒಬ್ಬರ ಹತ್ರ ಹೋಗಿ ಕಿರ್ಚಾಡೋದಕ್ಕಿಂತ ಅಥವಾ ಎಲ್ಲೋ ಒಂದು ಕಮೆಂಟ್ ಮಾಡೋದಕ್ಕಿಂತ ಅದೇ ಕಮೆಂಟ್ನ ಮನಸ್ಫೂರ್ತಿಯಾಗಿ ಮನಸ್ಸಲ್ಲಿ ಇಟ್ಕೊಂಡು ದೇವ್ರ ಹತ್ರ ಕೇಳ್ಕೊಳ್ಳಿ ಒಂದಲ್ಲ ಒಂದು ಒಳ್ಳೆ ಟೈಮ್ ಬಂದೇ ಬರುತ್ತೆ ಇವಾಗ ಮಳೆಗಾಲ ಮೇಲೆ ಚಳಿಗಾಲ ಬರುತ್ತೆ ಚಳಿಗಾಲ ಆದಮೇಲೆ ಮತ್ತೆ ಬೇಸಿಗೆ ಕಾಲ ಬರುತ್ತೆ ಸೊ ಹಂಗಾಗಿ ಕೆಟ್ಟ ದಿನಗಳು ಕಳೆದಾದಮೇಲೆ ಒಳ್ಳೆ ದಿನಗಳು ಬಂದೇ ಬರುತ್ತೆ ಯಾವುದೇ ಕಾರಣಕ್ಕೂ ಇವಾಗ ಇಲ್ಲಿ ಮೀಡಿಯಾದವ್ರು ಇರ್ಬೋದು ಅಥವಾ ಪೊಲೀಸ್ನವ್ರು ಇರ್ಬೋದು ಪ್ರತಿಯೊ ಅವ್ರವ್ರ ಕೆಲಸ ಅವ್ರವ್ರದ್ದು ಇವ್ವ ನಾವು ಹೆಂಗೆ ದರ್ಶನ್ ಸರ್ನ ಪ್ರೀತಿಸುವಂಥ ಕೆಲಸ ಮಾಡ್ತಾಯಿದ್ದೀವೋ ಸೊ ಅವ್ರವ್ರ ಕರ್ತವ್ಯ ಅವ್ರು ಮಾಡ್ತಾ ಇದ್ದಾರೆ ಅದರಲ್ಲಿ ಕೆಲವೊಂದು ನೆಗೆಟಿವ್ ಆಗಿ ಮಾತಾಡೋ ಅದನ್ನು ಮನಸ್ಸಿಗೆ ಮನಸ್ಸಲ್ಲಿ ಇಟ್ಕೊಳ್ಳ್ದೆ ಅವ್ರ ಕೆಲಸ ಅವ್ರು ಮಾಡೋಕ್ಕೆ ಬಿಟ್ಬಿಡಿ ದೇವ್ರು ಇದ್ದಾನೆ ಮೇಲ್ಗಡೆ ಆ ದೇವರು ನಮ್ಮ ದೇವ್ರು ನಾವು ದೇವರು ಅಂತ ಇವ್ರನ್ನ ಪೂಜೆ ಮಾಡ್ತಾಯಿದ್ವಿ ಅವರು ಆದಷ್ಟು ಬೇಗ ಆಚೆ ಬರ್ತಾರೆ ಸೊ ಆಮೇಲೆ ಇನ್ನೊಂದು ದಯವಿಟ್ಟು ಎಲ್ಲ ಮೀಡ್ಯಾದವ್ರ ಹತ್ರ ಕೈ ಮುಗಿದು ಕೇಳ್ಕೊಳ್ಳೋದೊಂದೆ ಕೆಲವೊಂದು ಪದಗಳು ಪದ ಬಳಕೆ ಮಾಡ್ತಾರೆ ತುಂಬ ನೋವಾಗ್ತಾಯಿದೆ ಸರ್ ಸರ್ ಇವಾಗ ಏನೇ ಆದರೂ ನಾವು ಅವ್ರನ್ನ ತಾಯಿ ಇಟ್ಕೊಂಡು ನೋಡ್ತಾ ಇದ್ದೀವಿ ತಾಯಿ ಸ್ಥಾನದಲ್ಲಿದ್ದಾಗ ಅವ್ರು ಬೈದಾಗ ಇವಾಗ ದರ್ಶನ್ ಸರ್ ಫ್ಯಾನ್ಸ್ಗಳು ಹಿಂಗೆ ಕಮೆಂಟ್ ಆಗ್ತಾರೆ ಹಿಂಗೆ ಕಮೆಂಟ್ ಆಗ್ತಾರೆ ಅಂತ ಹೇಳ್ತೀರ ಸೊ ನೀವೂ ಯೋಚನೆ ಮಾಡಿ ನೀವೇನಾದರೂ ಅವ್ರನ್ನ ಪ್ರೀತಿಸುವಂಥದ್ದಾಗಿದ್ದು ಅವ್ರು ನಿಮ್ಮ ನೀವು ಅವ್ರನ್ನ ತಾಯಿ ಸ್ಥಾನದಲ್ಲಿ ನೋಡ್ತಾ ಇದ್ದು ನಾವು ಅವ್ರಿಗೆ ಬೈದಿದ್ರೆ ಪ್ರತಿಯೊಬ್ಬ ನಟನ್ ಫ್ಯಾನ್ಸೂ ಅವ್ರವ್ರನ್ನ ತುಂಬ ದೊಡ್ಡ ಸ್ಥಾನದಲ್ಲಿದ್ದು ದೇವ್ರ ರೂಪದಲ್ಲೇ ನೋಡ್ತಾರೆ ಸೊ ಅದರಿಂದಾಗಿ ದಯವಿಟ್ಟು ಯಾರನ್ನು ಒಂದು ಕೆಲವೊಂದು ಅಟ್ಲೀಸ್ಟ್ ನೀವೇನಾದರೂ ಮಾಡ್ತಾಯಿದ್ರೆ ಸರ್ ನಮಗೇನು ಬೇಜಾರಿಲ್ಲ ಯಾಕಂದರೆ ಜನಗಳಿಗೆ ತಲುಪಿಸೋಂಥ ಕೆಲಸ ನೀವೇ ಮಾಡ್ ಮಾಡಬೇಕು ಪ್ರತಿಯೊಂದು ಒಳ್ಳೇದಿರಲಿ ಕೆಟ್ಟದಿರಲಿ ಏನೇ ಇದ್ರೂ ತಲುಪಿಸೋಂಥ ಕೆಲಸ ಮಾಡ್ತೀರಾ ಅದರಲ್ಲಿ ದಯವಿಟ್ಟು ಒಂಚೂರು ಮಾತು ಪದ ಬಳಕೆ ಒಂದು ಬದಲಾಯಿಸ್ ಬದಲಾಯಿಸ್ಕೊಳ್ಳಿ ಅಂತ ಈ ಮೂಲಕ ಕೇಳ್ಕೊತೀನಿ ಅದು ಕೇಳಿದ್ದೆ ತಪ್ಪು ಅಂತ ಸರ್ ನಿಮ್ಗೆ ಏನಾದರೂ ಅನಿಸಿರು ದಯವಿಟ್ಟು ಕ್ಷಮೆ ಇರಲಿ ಮತ್ತು ಇನ್ನೊಂದು ನಮಗೆ ಬೇಕಾಗಿರೋದು ಅದೇ ಸರ್ ಒಬ್ಬ ಮನುಷ್ಯ ಅಂದರೆ ಅಷ್ಟು ಇಷ್ಟು ಜನಗಳನ್ನ ಸಂಪಾದನೆ ಮಾಡಿದ್ದಾರೆ ಅಂದರೆ ಅವ್ರಿಗೊಂದು ರೆಸ್ಪೆಕ್ಟ್ ಆ ಒಂದು ರೆಸ್ಪೆಕ್ಟ್ ಇರಲಿ ಅಂತ ಅಷ್ಟೇ ಕೇಳ್ಕೊಳ್ಳೋದು ತಪ್ಪು ಸರಿ ಏನೇ ಮಾಡಿದ್ರು ಇವತ್ತು ಪೊಲೀಸ್ನವ್ರು ಅವ್ರ ಕರ್ತವ್ಯ ನೀಟಾಗಿ ಮಾಡ್ತಾ ಇದ್ದಾರೆ ಆಮೇಲೆ ನನಗೆ ಇನ್ನೊಂದು ಬೇಜಾರಾಗಿದ್ದು ಅಂದರೆ ಸರ್ ಮೀಡಿಯಾದಲ್ಲಿ ಪೊಲೀಸ್ನವ್ರ ಬಗ್ಗೆ ಪೊಲೀಸ್ನವ್ರು ಏನು ಮಾಡ್ತಾ ಇದ್ದಾರೆ ಹಾಗೆ ಹೀಗೆ ಸರ್ ಇವತ್ತು ಹೇಳಬೇಕು ಅಂದರೆ ಆರ್ಮಿ ಅವ್ರು ಬಿಟ್ಟರೆ ಎಣ್ತಿ ಮಕ್ಕಳು ಹನ್ನೆರಡು ಗಂಟೆ ರಾತ್ರಿ ಹೆಂಡ್ತಿ ಮಕ್ಕಳನ್ನ ಬಿಟ್ಟು ಆಚೆ ಬರೋದು ಎಲ್ಲ ಯಾವನೊಬ್ಬ ಗಲಾಟೆ ಮಾಡ್ಕೊಂಡು ಅಂದ್ರೂ ಯಾವನೊಬ್ಬ ಮಲ್ಡ್ರಾಗಿ ಮಲ್ಗವನೇ ಅಂದ್ರೂ ಅಥವಾ ಇನ್ನೊಂದು ಯಾವುದೇ ವಿಚಾರಗಳಾದ್ರೂ ಇಲ್ಲಿ ಎಲ್ಲ ಮೀಡಿಯಾದವರು ಬಂದಿದ್ದಾರೆ ಎಲ್ಲ ಜನಗಳಿದ್ದಾರೆ ನಿಮ್ಮಗಳ ಪ್ರೊಟಕ್ಷನ್ಗೂ ಸಮೇತ ಬಂದಿರೋದು ಒಬ್ರು ಪೊಲೀಸ್ ಪೊಲೀಸ್ ಅವರೇ ಅವ್ರಗಳ ಬಗ್ಗೆ ನಾವು ಮಾತಾಡುವಾಗ್ಲೂ ತುಂಬ ಯೋಚನೆ ಮಾಡುವ ಯಾಕಂದ್ರೆ ತಮ್ಮ ಏಜ್ ಏಜಲ್ಲಿ ಎಂಟಿ ಮಕ್ಕಳು ಸಂಬಂಧಗಳೆಲ್ಲಾನು ಬಿಟ್ಟು ರೋಡಲ್ಲಿ ನಿಂತ್ಕೊಂಡು ಮಳೆ ಚಳಿ ಗಾಳಿ ಏನು ಅಂದೇನೆ ಕೆಲಸ ಮಾಡುವಂಥ ಜೀವಿಗಳು ಅಂದರೆ ಪೊಲೀಸ್ನವರು ಡ್ರೈವರ್ಸ್ಗಳು ಸೊ ಅದು ದಯವಿಟ್ಟು ಅವ್ರಿಗೂ ಇದರಿಂದ ಅದಾಯಿತು ಅದರಿಂದ ಇದಾಯಿತು ಅಂತ ಎಲ್ಲರಿಗೂ ಕೆಟ್ಟ ಪದ ಯೂಸ್ ಮಾಡಿಬಿಡಿ ಅಂತ ಕೇಳ್ಕೊತೀನಿ ಅಭಿಮಾನಿಗೋಸ್ಕರ ಯಾವ ಸಿನಿಮಾ ಸರ್ ಸರ್ ನಮಗೆ ಅವ್ರು ರಿಲೀಸ್ ಆಗಿಬಿಟ್ರೆ ಸಾಕು ಸರ್ ಇಂಥದ್ದು ನೂರು ಸಿನಿಮಾ ಬಂದ್ಬಿಡ್ತದೆ ನಮ್ಗೆ ಯಾವ ಸಿನಿಮಾ ರಿಲೀಸು ಇದು ಏನಕ್ಕೆ ಅಂದರೆ ನಮಗೆ ಅವ್ರ ಮೇಲೆ ಇರೋ ಪ್ರೀತಿಗೆ ಇವಾಗ ಎಕ್ಸಾಂಪಲ್ ಇಲ್ಲ ಜನಗಳು ಬಂದಿಲ್ಲ ಅಂದರೆ ದರ್ಶನ್ ಅವ್ರ ಪ್ಲೇಸ್ ಕಮ್ಮಿ ಆಯಿತು ಅಂತ ಯಾರೋ ನಾಲ್ಕು ಜನ ಕಮೆಂಟ್ ಮಾಡ್ತಾರೆ ಬಂದರೆ ದರ್ಶನ್ ಅವ್ರ ಫ್ಯಾನ್ಸ್ಗಳು ಹಿಂಗೆ ಕಿರ್ಚಾಡ್ತಾ ಇದ್ರು ಅಂತ ಅದಕ್ಕೂ ಕಮೆಂಟ್ ಮಾಡ್ತಾರೆ ಸಿ ನಾವು ಏನು ಮಾಡಿದ್ರೂ ತಪ್ಪೇನೇ ಅದೇ ಇದು ಇವತ್ತು ಕರೋನಾ ಟೈಮ್ ಬಂದಾಗ ರೋಡ್ ರೋಡಲ್ಲಿ ಲಾರಿ ಲಾರಿಗಟ್ಟಲೆ ಆಹಾರ ಹಂಚಿದ್ವಿ ಪ್ರಾಣಿಗಳಿಗೆ ಸ ಪ್ರಾಣಿಗಳಿಗೆ ಇದಿಲ್ಲ ಅಂದಾಗ ಇಲ್ಲಿ ಕೋಟ್ಯಾಂತರ ರೂಪಾಯಿ ಪ್ರಾಣಿಗಳಿಗೆ ದಾನ ಮಾಡಿದ್ವಿ ಅಥವಾ ಒಂದು ಎಜುಕೇಷನ್ ಅಂದಾಗ ಅಥವಾ ಒಂದು ಸ್ಕೂಲ್ಗಳು ಇತ್ತೀಚೆ ಕ್ರಾಂತಿ ಟೈಮಲ್ಲಿ ನೀವೇ ನೋಡಿದ್ರಿ ಸರ್ ನೀವೇ ನೀವೇ ಕಣ್ಣಾರೆ ನೋಡಿದರೆ ಎಷ್ಟೋ ಸ್ಕೂಲ್ಗಳು ಓಪನ್ ಆಯಿತು ಆ ಸ್ಕೂಲ್ಗಳಿಗೆ ಸಪೋರ್ಟ್ ಮಾಡಿದ್ವಿ ಅದನ್ನು ಇಷ್ಟು ಹೈಲೈಟ್ ಮಾಡಲ್ಲ ಆಮೇಲೆ ಇತ್ತೀಚೆಗೆ ಎಷ್ಟು ರೇಪ್ಗಳು ನಡೀತಾ ಇದೆ ಸರ್ ಅದನ್ನು ಹೈಲೈಟ್ ಮಾಡ್ತಾ ಇಲ್ಲ ಅಲ್ಲ ಅಲ್ಲ ಸರ್ ಇವಾಗ ನಾವು ಎಕ್ಸಾಂಪಲ್ ಯಾರಾದರೂ ನ್ಯೂಸ್ ಮಾಡಬೇಕು ಅಥವಾ ಏನಾದರೂ ಮಾಡಬೇಕು ಕೆಲವೊಬ್ರಿಗೆ ಮಾತ್ರ ಹೇಳಿದ್ವಿ ನ್ಯೂಸ್ ಮಾಡಬೇಕು ಅಂದರೆ ಹಿಂದೂ ಮುಸ್ಲಿಂ ಗಲಾಟೆನೇ ಆಗಬೇಕಾ ಹಿಂದೂ ಮುಸ್ಲಿಮ್ನ ರೇಪ್ ಮಾಡಬೇಕಿಲ್ಲ ಮುಸ್ಲಿಂ ಹಿಂದೂನ ರೇಪ್ ಮಾಡಬೇಕಾ ಜಾತಿ ವಿವಾದಗಳಿದ್ರೆ ಮಾತ್ರ ರೇಪ್ ಬಗ್ಗೆ ಅಥವಾ ಯಾವುದೋ ಒಂದು ಕೊಲೆ ಬಗ್ಗೆ ಮಾತಾಡೋದು ಎಷ್ಟು ಜನ ಸರ್ ಮೂರು ಜನ ಆಗಿದ್ದಾರೆ ಡಾಕ್ಟ್ರು ನಮ್ಮ ನಾವು ಇವಾಗ ನಮಗೆ ದೇವ್ರ ರೂಪದಲ್ಲಿ ಕಾಣಿಸ್ತಾರೆ ಡಾಕ್ಟ್ರು ಅವ್ರಿಗೆ ಆಗಿದೆ ಅದ್ರ ಬಗ್ಗೆಯೂ ಈ ಥರ ನಿಂತ್ಕೊಂಡು ಮಾತಾಡೋದು ಎಲ್ಲ ಎಲ್ಲ ಪ್ರತಿಯೊಂದು ವಿಚಾರಗಳ ಬಗ್ಗೆನೂ ಮಾತಾಡಬೇಕು ಸರ್ ಇವತ್ತು ಎಜುಕೇಷನ್ ಸಿಗದೆ ಎಷ್ಟೋ ಜನ ಆಟೋ ಡ್ರೈವರ್ಗಳ ಮಕ್ಕಳು ಸ್ಕೂಲ್ ಫೀಸ್ ಜಾಸ್ತಿ ಆಗಿದೆ ಪ್ರೈವೇಟ್ ಸ್ಕೂಲಲ್ಲಿ ಗೌರ್ಮೆಂಟ್ ಸ್ಕೂಲಲ್ಲಿ ಓದ್ತಿದ್ರೆ ಎಜುಕೇಷನ್ ಸಿಗ್ತಾ ಇಲ್ಲ ಅನ್ನೋ ಫೀಲ್ ಆಗಿದೆ ಸೊ ದಯವಿಟ್ಟು ಅದ್ರ ಬಗ್ಗೆ ಪ್ರತಿಯೊಂದು ವಿಚಾರಗಳ ಬಗ್ಗೆ ಇವತ್ತು ಹೋಗ್ಬಿಟ್ಟು ಒಬ್ಬ ಆಟೋ ಡ್ರೈವರ್ ಕೇಳಿ ಸರ್ ಎರಡು ಗಂಟೆ ಅದರಲ್ಲಿ ಆಟೋ ಓಡಿಸ್ತಿರ್ತಾರೆ ಅವ್ರಿಗೆ ಎಷ್ಟು ಪ್ರಾಬ್ಲಮ್ ಇರುತ್ತೆ ಅದನ್ನು ಪ್ರತಿಯೊಂದು ಪ್ರತಿಯೊಬ್ಬರು ಪ್ರಾಬ್ಲಮ್ ಇವತ್ತು ಕಲಾವಿದರೆ ಎಷ್ಟೋ ಜನ ಹಳೆ ಕಲಾವಿದ್ರು ಕೆಲಸ ಇಲ್ಲದೆ ಓದಾಡ್ತಿದ್ದಾರೆ ಎಷ್ಟೋ ಜನ ಟೆಕ್ನಿಷಿಯನ್ಸ್ ಮಲ್ಲಿದ್ದಾರೆ ಅದನ್ನೆಲ್ಲ ಕೇಳಿದ್ರೆ ಅದು ಖುಷಿಯಾಗುತ್ತೆ ಸರ್ಮಾ ಬಗ್ಗೆ ಸರ್ ಸಿನಿಮಾ ಬಗ್ಗೆ ಕ್ರೇಜ್ ಅನ್ನೋದು ಯಾವತ್ತೂ ಕಮ್ಮಿ ಆಗೋಲ್ಲ ಅದಾದಮೇಲೆ ಇವಾಗ ಮೊನ್ನೆ ನಿನ್ನೆ ದರ್ಶನ್ ಸರ್ದು ನಾವು ಎಲ್ಲ ಎಲ್ಲ ಕಡೆ ಒಂದು ಪೋಸ್ಟ್ ವೈರಲ್ ಆಗಿತ್ತು ರಾಜ ಎಲ್ಲೇ ಇದ್ರೂ ರಾಜನೇ ಅಂತ ಸೊ ಆ ವಿಚಾರಕ್ಕೆ ಒಂದೇ ಒಂದೇ ಒಂದು ಮಾತು ಹೇಳೋಕ್ಕೆ ಇಷ್ಟಪಡ್ತೀನಿ ಇದು ಯಾರಿಗೂ ಹರ್ಟ್ ಮಾಡಬೇಕು ಅಂತಲ್ಲ ಈ ಕ್ರೇಜ್ ಅವರು ಯಾವತ್ಗೂ ಈ ಕ್ರೇಜ್ ಅಂತೂ ಕಮ್ಮಿ ಆಗಲ್ಲ ಸರ್ ಯಾಕಂದ್ರೆ ತಾಯಿನ ತಾಯಿ ನಮ್ಗೆ ಹೊಡಿಲಿ ಬೈಲಿ ಅವ್ರು ನಮಗೆ ಹೆಂಗೆ ಕಾಣಿಸಿದ್ರು ನಮ್ಮ ತಾಯಿನ ನಾವು ಪ್ರೀತಿ ಮಾಡೋದಂತೂ ಬಿಡಲ್ಲ ಹಂಗೆ ನಮ್ಮ ತಾಯಿ ಸ್ಥಾನ ಕೊಟ್ಟಿದೀವಿ ಅವರಿಗೆ ಅದು ಯಾವತ್ತೂ ಕಮ್ಮಿ ಆಗಲ್ಲ ಬಟ್ ಏನಂದ್ರೆ ಇವತ್ತು ಯಾವ್ದೋ ಒಂದು ಊರಲ್ಲಿ ಒಂದು ಹಳ್ಳಿಲಿ ಒಂದು ಗರ್ಭಗುಡಿನ ಒಂದು ದೇವಸ್ಥಾನ ಕಟ್ತಾ ಇರ್ತೀವಿ ಸರ್ ಆ ದೇವಸ್ಥಾನ ಕಟ್ಟೋ ಟೈಮಲ್ಲಿ ಜಾಗದಲ್ಲಿ ದೇವ್ರನ್ನ ಇಡಕ್ಕಾಗಲ್ಲ ಅಂದ್ಬಿಟ್ಟು ಆ ದೇವ್ರನ್ನ ಇತ್ಬಿಟ್ಟು ಆಚೆ ಇಟ್ಟಿರ್ತೀವಿ ಅಂದ್ರೆ ಚಿಕ್ಕದೊಂದು ಗುಡಿ ಇಟ್ಟಿರ್ತೀವಿ ಆ ಚಿಕ್ಕ ಗುಡಿಲಿ ಇಟ್ಟಿದ್ದೀವಿ ಅಂದ ಮಾತ್ರಕ್ಕೆ ಅಥವಾ ಯಾವ್ದೋ ಮನೇಲಿ ಇಟ್ಟಿದ್ದೀವಿ ಅಂದ ಮಾತ್ರಕ್ಕೆ ಅದು ದೇವರೇ ಅಲ್ಲ ಅಂತಂಗ್ ಪೂಜೆ ಮಾಡದೆ ಬಿಟ್ಬಿಡ್ತೀವಿ ಸರ್ ಅವರೆಲ್ಲೇ ಇದ್ದರು ನಾವು ಅವ್ರನ್ನ ಆ ಫೀಲಲ್ಲಿ ನೋಡ್ತಾ ಇದೀವಿ ಅಷ್ಟೇ ಅದನ್ನು ತುಂಬ ನೆಗೆಟಿವ್ ಆಗಿ ತಗೋಬೇಡಿ ಅವರೆಲ್ಲ ಇದ್ದರೂ ನಮಗೆ ರಾಜರ ಥರ ಕಾಣಿಸ್ತಿದ್ದಾರೆ ಅದನ್ನೇ ತಪ್ಪು ಅಂತ ಹೇಳಿದ್ರು ನಮ್ಮ ತಾಯಿ ಕೆಲಸ ಮಾಡ್ತಾ ಇದ್ರು ತಾಯಿನೇ ಮನೇಲಿ ಇದ್ದರೂ ತಾಯಿನೇ ಅಡುಗೆ ಮಾಡಿದ್ರು ತಾಯಿನೇ ಮಾಡಿಲ್ಲ ಅಂದರೂ ತಾಯಿನೇ ಸೊ ಅಷ್ಟೇ ಸರ್ ದಯವಿಟ್ಟು ಎಲ್ಲ ಅಭಿಮಾನಿಗಳು ಎಲ್ಲೂ ಗಲಾಟೆ ಮಾಡ್ಕೋಬೇಡಿ ದಯವಿಟ್ಟು ಎಲ್ಲ ದರ್ಶನ್ ಸರ್ ಪ್ರೀತಿಸುವಂಥ ಹೆಣ್ಮಕ್ಳಿದ್ದಾರೆ ತಾಯಿ ಸೊ ದಯವಿಟ್ಟು ಅವ್ರುಗಳನ್ನ ಅವ್ರಗಳ ಬಗ್ಗೆ ಆದರೂ ಯೋಚನೆ ಮಾಡಿ ನೀವು ಮಾತಾಡುವಾಗ ಒಂದು ಸ್ವಲ್ಪ ಯೋಚನೆ ಮಾಡಿ ಪದ ಬಳಕೆ ಮಾಡಿ ಅಂತ ನಿಮ್ಮ ಹತ್ರ ಕೇಳ್ಕೊತೀನಿ ಸರ್ ಥ್ಯಾಂಕ್ ಯು